ಏ ಗಣೇಶ್, ಹೇಗಿದೆಯೋ? ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದ್ದೀನಣ್ಣ. ಏನು ವಿಷಯ ಹೇಳಣ್ಣ?
ಏನೋ ನಿನ್ನ ಹತ್ರ ಯಾವುದಾದ್ರೂ ಹೊಸ ಹುಡುಗಿ ರೆಡಿಯಾಗಿದ್ದಾಳಾ?
ಹಾಂ, ಇದಾರಣ್ಣ. ಯಾಕಣ್ಣ, ಏನು ವಿಷಯ?
ನನಗೆ ಒಳ್ಳೆ ಫ್ರೆಶ್ ಆಗಿರೋ ಮಾಲಿದ್ರೆ ಏನಾದರೂ ಕಳಿಸೋ ಪ್ಲೀಸ್.
ಅಣ್ಣ, ಯಾಕಣ್ಣ ಪ್ಲೀಸ್ ಅಲ್ಲ, ನಿಮ್ಗೆ ಯಾವಾಗ ಬೇಕು ಅಂತ ಕೇಳಿ, ನಾನು ತಕ್ಷಣ ಕಳಿಸ್ಕೊಡ್ತೀನಣ್ಣ.
ಸರಿ, ಇವಾಗ ಯಾವ ಥರ ಫಿಗರ್ ಇದೆ ಅಂತ ಅದ್ರ ಬಗ್ಗೆ ಹೇಳು. ನಿನ್ನ ಹತ್ರ ಇರೋ ಹುಡುಗಿಯರ ಫೋಟೋನೆಲ್ಲ ಬೇಗ ಕಳಿಸು, ನಾ ಸೆಲೆಕ್ಟ್ ಮಾಡ್ಕೊತೀನಿ.
ಹಾಂ, ಸರಿ ಅಣ್ಣ. ನಿಮಗೆ ಯಾವ ಏಜಲ್ಲಿ ಬೇಕಣ್ಣ?
ನೋಡಿದ ತಕ್ಷಣ ಹಾಗೆ ತಪ್ಕೊಳ್ಳೋ ಥರ ಇರೋ ಹುಡುಗಿ, ಚಿಕ್ಕ ವಯಸ್ಸಲ್ಲಿ ಚಿನ್ನದಂಥವಳನ್ನ ಕಳಿಸು, ಓಕೆನಾ?
ಹಾಂ, ಸರಿ ಅಣ್ಣ. ನಾನು ಫೋಟೋಸ್ನೆಲ್ಲ ನಿಮ್ಗೆ ಸೆಂಡ್ ಮಾಡ್ತೀನಣ್ಣ. ನಿಮ್ಗೆ ಯಾವ್ದು ಓಕೆ ಅಂತೇಳಿ ಸೆಲೆಕ್ಟ್ ಮಾಡಿ.
ಸರಿ, ಓಕೆ ಕಣೋ.
ಸರಿನಾ, ಕಳಿಸ್ಕೊಡ್ತೀನಿ.
ಏಯ್, ಆ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕೊಂಡಿರೋ ಹುಡುಗಿ ಭಾಳ ಸಖತ್ತಾಗಿದ್ದಾಳೆ ನೋಡು.
ಹಾಂ, ಹೇಳಿ ಅಣ್ಣ. ಓ, ಅವಳಾ?
ಆ ಫಿಗರ್ನ ಕಳಿಸ್ಕೊಡೋ.
ಹಾಂ, ಸರಿನಾ, ಕಳಿಸ್ಕೊಡ್ತೀನಿ.
ಆ ಬಂಬಾಟಾಗಿದ್ದಾಳೆ. ಯಾವಾಗ ಬರ್ತಾಳಂತ ಗೊತ್ತಿಲ್ವೇ? ಬೇಗ ಬಂದರೆ ಚೆನ್ನಾಗಿರುತ್ತೆ. ಕಮಿಂಗ್. ಯಾರು ಬೇಕ್ರಿ?
ಸರ್, ಗಣೇಶ್ ಸರೇ ನನ್ನ ಇಲ್ಲಿ ಕಳ್ಸ್ಕೊಟ್ರು.
ಓ, ಅವನು ಕಳಿಸಿದಾನಾ? ಒಳಗೆ ಬಾ ಅಮ್ಮ,
ಹ್ಮ್.
ಒಳಗೋಣ ಬಾ.
ಹ್ಮ್.
ಹ್ಞೂ, ಕೂತ್ಕೋ.
Thank you sir. Hmm. Hmm. Sir, ಸ್ವಲ್ಪ ಲೇಟ್ ಮಾಡ್ದೆ ಬೇಗ ಕಳಿಸ್ಕೊಡ್ತೀರಾ?
ಏನಮ್ಮ ಇದು, ಇವಾಗ ತಾನೇ ಬಂದೆ ನೀನು, ಅಷ್ಟರೊಳಗೆ ಬೇಗ ಹೋಗ್ಬೇಕಂತಿದೀಯ, ಏನಾಯ್ತು?
ಇಲ್ಲ ಸರ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಏನಮ್ಮ ವಿಷಯ, ಏನಾಯ್ತು?
ಆಕ್ಚುಲಿ ನಾನ್ ಕಾಲೇಜ್ ಹೋಗ್ತಾ ಇದ್ದೀನಿ ಸರ್. ಕಾಲೇಜ್ ಫೀಸ್ ಕಟ್ಟಕ್ಕೆ ತುಂಬಾ ಕಷ್ಟಪಡ್ತಾ ಇರುವಾಗ ನನಗ್ ಗುರ್ತದೋರೊಬ್ರು ಈ ಥರ ಕೆಲ್ಸ ಮಾಡಿದ್ರೆ ತುಂಬಾ ದುಡ್ಡ್ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಬಂದೆ ಸರ್. ಆಕ್ಚುಲಾಗಿ ನನಗೆ ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ನಾನ್ ಎಕ್ಸಾಮಿಗ್ ಓದ್ಬೇಕಲ್ವಾ? ಬೇಗ ಹೋದ್ರೆ ತಾನೇ ಸರ್ ಓದಕ್ಕಾಗೋದು. ನೀವು ಮಾತ್ರ ನನ್ನ ಸ್ವಲ್ಪ ಬೇಗ ಕಳಿಸ್ಕೊಟ್ರೆ ನಾನ್ ಹೋಗಿ ಎಕ್ಸಾಮಿಗ್ ಪ್ರಿಪೇರ್ ಆಗ್ಬಿಡ್ತೀನಿ ಸರ್.
ಏನಮ್ಮ, ಎಕ್ಸಾಮ್ ಫೀಸ್ ಕಟ್ಟೋದಕ್ಕೋಸ್ಕರ ಈ ಥರ ಎಲ್ಲ ಕೆಲಸ ಮಾಡ್ತಾರಾ?
ನಾನ್ ಓದಿ ಡಿಗ್ರಿಯೆಲ್ಲ ಮುಗ್ಸಿ ಲೈಫಲ್ ದೊಡ್ಡ ಪೊಸಿಷನ್‌ಗೆ ಬರ್ಬೇಕೂಂತ ಆಸೆ ಸರ್.
ಹ್ಞೂ
ಆದ್ರೆ ನನ್ ಫ್ಯಾಮಿಲಿ ಸಿಚುಯೇಷನ್ ಅಷ್ಟು ಸರಿ ಇಲ್ಲ ಸರ್. ನನಗೆ ಅಪ್ಪ ತೀರ್ಕೊಂಬಿಟ್ರು. ನನಗೆ ಅಮ್ಮ ಮಾತ್ರ ಇದಾರೆ.
ಹ್ಞೂ
ನನ್ ತಂಗಿಯರನ್ನೂ ನಾನೇ ಓದಿಸ್ಬೇಕು.
ಹ್ಞೂ
ಈ ಥರ ಕೆಲ್ಸ ಮಾಡುದ್ರೆ 10,000 ಕೊಡ್ತೀನಿ ಅಂತ ಹೇಳುದ್ರು.
ಹ್ಞೂ.
10,000ದಲ್ಲಿ 8,000 ನನಗ್ ಕೊಟ್ಟು 2,000 ಅವ್ರ್ ಕಮಿಷನ್ ತಗೋತೀನಿ ಅಂತ ಹೇಳುದ್ರು. ಅದಕ್ಕೆ ಸರಿ ಅಂತ ಒಪ್ಕೊಂಡೆ.
ನೀನು ಓದ್ಬೇಕಂತ ಎಲ್ಲ ನೀನು ಈ ಥರ ಕೆಲಸ ಮಾಡಬೇಕಾಗಿಲ್ಲಮ್ಮ. ನಿನಗೆ ಎಷ್ಟು ಎಕ್ಸಾಮ್ ಫೀಸ್ ಅಂತ ಹೇಳು, ಅದೆಲ್ಲನೂ ನಾನೇ ಕಟ್ತೀನಿ, ಓಕೆನಾ?
ಯಾವ್ ಕೆಲ್ಸನೂ ಮಾಡ್ದೇ ಹಾಗೇ ದುಡ್ಡ್ ತಗೊಳೋದು ತುಂಬಾನೇ ಸಂಕೋಚ ಆಗ್ತಾ ಇದೆ ಸರ್.
ಪರವಾಗಿಲ್ಲಮ್ಮ, ನೀನು ಹೋಗಿ ಫಸ್ಟ್ ಚೆನ್ನಾಗಿ ಓದು. ನಿನ್ನ ಫೋನ್ಪೇ ನಂಬರ್ ಹೇಳು.
ಹಾಂ, ದುಡ್ಡು ಬಂತ ಚೆಕ್ ಮಾಡು.
ಬಂದ್ಬಿಡ್ತು ಸರ್. ಸರ್, ತುಂಬಾ thanks sir.
ಓಕೆಮ್ಮ. ನೀನು ಫಸ್ಟ್ ಹೋಗಿ ಓದೋ ಕೆಲಸ ನೋಡು, ಎಕ್ಸಾಮ್ ಫೀಸ್ ಕಟ್ಬಿಡು.
ಹ್ಮ್. ಹ್ಮ್.
Okay?
Okay sir.
ಹುಷಾರಾಗಿ ಹೋಗ್ಬಾ.
ಹ್ಮ್.